ನಾಳೆ ನಾಮಪತ್ರ ಸಲ್ಲಿಕೆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದಕ್ಕೆ ಮಾಧ್ಯಮ ಮಿತ್ರರ ತಾವೆಲ್ಲರೂ ಬಂದು ಇದಕ್ಕೆ ಪಕ್ಷದ ಕಾರ್ಯಕರ್ತರು, ಯೂತ್ ಕಾಂಗ್ರೆಸ್, ಮಹಿಳಾ ಕಾಂಗ್ರೆಸ್, ಎನ್ ಎಸ್ ಯು ಐ ಪ್ರತಿಯೊಂದು ತಳಮಟ್ಟದ ಎಲ್ಲ ಕಾರ್ಯಕರ್ತರು ಸಹಸ್ರಾರು ಸಂಖ್ಯೆಯಲ್ಲಿ ಈ ಒಂದು ನಾಮಪತ್ರ ಸಲ್ಲಿಕೆಯ ಕಾರ್ಯಕ್ರಮದಲ್ಲಿ ಆಗಮಿಸಲಿದ್ದಾರೆ. ಇದಕ್ಕೆ ತಾವೆಲ್ಲರೂ ಬರಬೇಕಂತ ತಮ್ಮನ್ನು ಈ ಒಂದು ಪತ್ರಿಕಾಗೋಷ್ಠಿಯ ಮುಖಾಂತರ ತಮ್ಮಲ್ಲಿ ಕಳಕಳಿಯ ವಿನಂತಿ ಮಾಡ್ತಾರೆ.
ನಾಳೆ ಎಷ್ಟು ಜನ ಸೇರಿ ಮೆರವಣಿಗೆ ಭಾಗಿಯಾಗ್ತಾರೆ?
Route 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 route
ನೋಡಿ, ಕಾಂಗ್ರೆಸ್ ಪಕ್ಷ ಒಂದು ಸಮುದ್ರ ಇದ್ದಂಗೆ, ನಮ್ಮ ಪರಿವಾರ ತುಂಬ ದೊಡ್ಡದಿದೆ. ಅದರಲ್ಲೂ ಕೂಡ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದಲ್ಲಿ ಏನು ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದೆ, ನಾವು ಸರ್ಕಾರ ಮಾಡಿದ್ದೀವಿ. ಜನರಲ್ಲಿ ಒಂದು ಒಳ್ಳೆಯ ಹುಮ್ಮಸ್ಸು ಇದೆ. ಎಲ್ಲ ನಮ್ಮ ಪಂಚ ಗ್ಯಾರಂಟಿಗಳು ಮನೆ ಮನೆಗೆ ತಲುಪಿರೋದ್ರಿಂದ ಜನರು ಸಾಕಷ್ಟು ಹುಮ್ಮಸ್ಸಿನಿಂದ ಸ್ವಯಂ ಪ್ರೇರಿತವಾಗಿ ಸಹಸ್ರಾರು ಸಂಖ್ಯೆಯಲ್ಲಿ ನಾಳೆ ನಾಮಪತ್ರ ಸಲ್ಲಿಕೆ ಕಾರ್ಯಕ್ರಮದಲ್ಲಿ ಅವರೇ ಸ್ವಯಂ ಪ್ರೇರಿತವಾಗಿ ಭಾಗವಹಿಸ್ತಾರಂತ ಈ ಮೂಲಕ ನಾನು ಹೇಳಿಕ್ ಬಯಸ್ತೇನೆ.
ಪ್ರೊಸೆಷನ್ ಎಲ್ಲಿಂದ ಎಲ್ಲಿವರೆಗೆ ಬರ್ತದೆ ಸರ್?
ಪ್ರೊಸೆಷನ್ನು ನಮ್ಮ ಹಿಂಡಲ್ಗಾ ಗಣಪತಿಗೆ ಬೆಳಗ್ಗೆ ಹತ್ತು ಗಂಟೆಗೆ ಪೂಜೆ ಸಲ್ಲಿಸುವ ನಂತರ ಹನ್ನೊಂದು ಗಂಟೆಯಿಂದ ಹನ್ನೊಂದು ಗಂಟೆಗೆ ಸಿ ಪಿ ಎಡ್ ಮೈದಾನದಿಂದ ತೆರೆದ ವಾಹನದಲ್ಲಿ ಪ್ರೊಸೆಷನ್ ಪ್ರಾರಂಭ ಮಾಡಲಾಗುತ್ತೆ.
Yes, thank you.
Thank you.
ಈಗ ನಮ್ಮ ಈ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ನಮ್ಮ ಪಕ್ಷದ ತತ್ವ ಸಿದ್ಧಾಂತಗಳನ್ನು ಒಪ್ಪಿ ಹಾಗೂ ಜನಪ್ರಿಯ ಏನು ಅಭಿವೃದ್ಧಿ ಕಾರ್ಯಗಳನ್ನು ನೋಡಿಕೊಂಡು ಹಲವಾರು ಪಕ್ಷದ ಮುಖಂಡರುಗಳು, ಬೇರೆ ಪಕ್ಷದ ಮುಖಂಡರು, ಕಾರ್ಯಕರ್ತರು ನಮ್ಮ ಕಾಂಗ್ರೆಸ್ ಪಕ್ಷವನ್ನು ಈ ಸಂದರ್ಭದಲ್ಲಿ ಸೇರ್ಪಡೆ ಆಗ್ತೀನಿ ಅಂತೇಳಿ ಇಚ್ಛೆಯನ್ನು ವ್ಯಕ್ತಪಡಿಸಿದ್ದಾರೆ. ಅವ್ರನ್ನ ಈಗ ನಮ್ಮ ಕರ್ನಾಟಕ ಜನ ಸರ್ಕಾರದ ಕಾನೂನು ಹಾಗೂ ಪ್ರವಾಸೋದ್ಯಮ ಸಚಿವರು ಹಾಗೂ ಹಿರಿಯ ಕಾಂಗ್ರೆಸ್ ಮುಖಂಡರಾದಂಥ ಶ್ರೀ ಎಚ್ ಕೆ ಪಾಟೀಲ್ ಸಾಹೇಬರ ನೇತೃತ್ವದಲ್ಲಿ ಅವರೆಲ್ಲರನ್ನ ನಾವು ಸ್ವಾಗತವನ್ನು ನಾವು ಗ್ರಾಮೀಣ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಹಾಗೂ ಬೆಳಗಾವಿ ನಗರ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಶ್ರೀ ಆಸಿಫ್ ಸೇಠ್ ಅವರು ಅವ್ರನ್ನೆಲ್ಲರನ್ನೂ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಮಾಡಿ ಬರಮಾಡಿಕೊಡ್ತಾರೆ. ಮೊದಲನೇದಾಗಿ ಶ್ರೀ ಶಿವನಗೌಡ ಪಾಟೀಲ್, ಮಾಜಿ ಎ ಪಿ ಎಂ ಸಿ ಚೇರ್ಮನ್ರು ಹಾಗೂ ಮಾಜಿ ನಗರಸಭೆ ಸದಸ್ಯರು, ಅವರು ಸಹ ಸ್ವಾಗತವನ್ನು ಮಾಡ್ತಾರೆ.
ಈಗ ಜೆ ಡಿ ಎಸ್ ಮುಖಂಡರಾಗಿದ್ದಂಥ ಶಿವನಗೌಡ ಪಾಟೀಲ್ ಅವರು ಜೆ ಡಿ ಎಸ್ ಅನ್ನು ತೊರೆದು ಕಾಂಗ್ರೆಸ್ ಪಕ್ಷವನ್ನು ಸೇರ್ತಾ ಇದ್ದಾರೆ. ಎಚ್ ಕೆ ಪಾಟೀಲ್ರು ಶಿವನಗೌಡ ಪಾಟೀಲ್ ಅವರನ್ನು ಕಾಂಗ್ರೆಸ್ ಪಕ್ಷಕ್ಕೆ ಬರಮಾಡ್ಕೊಳ್ತಾ ಇದ್ದಾರೆ.
ಅದೇ ರೀತಿ ಶ್ರೀ ಮನೋಹರ ಪುರ್ತಕಟ್ಟಿ ಅವರು
ಶಿವನಗೌಡ ಪಾಟೀಲ್ ಈಗ ಜೆ ಡಿ ಎಸ್ನಿಂದ ಕಾಂಗ್ರೆಸ್ಗೆ ಶಿಫ್ಟ್ ಆಗಿದ್ದಾರೆ.
ಆಗಿದ್ದಾರೆ. ಅವರು
ಹೆಸರು ಹೇಳ್ರಲ್ಲ.
ಮನೋಹರ್ ಬುಡ್ಕಲಕಟ್ಟಿ
ಹಾಂ, ಮನೋಹರ್ ಬಡ್ಕಲ್ಕಟ್ಟಿ ಇವರು ಕೂಡ ಸೇರ್ಪಡೆ.
ಹಾಗೂ ಪಡಾಲಂಕಲ್ಗಿಯ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂಥ ಶ್ರೀ ಮಾಸಣ್ಣವರು ಅವರು ಸಹ.
ಮಾಸನ್ನವರು.
ಅದೇ ರೀತಿ ಮಾಜಿ ಎ ಪಿ ಎಂ ಸಿಯ ನಿರ್ದೇಶಕರಾದಂಥ ಪರಶುರಾಮ್ ಕೋಕಾರ್ ಅವರು.
ಪರಶುರಾಮ್ ಗೋಕಾರ್ ಅವರು ಕೂಡ ಈಗ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. ಶಿವನಗೌಡ ಪಾಟೀಲ್ ಸೇರಿದಂತೆ ಅವರ ನೇತೃತ್ವದಲ್ಲಿ ಅನೇಕ ಜನ ಕಾರ್ಯಕರ್ತರು ಜೆ ಡಿ ಎಸ್ ಅನ್ನು ತೊರೆದು ಈಗ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ.
ಅದೇ ರೀತಿ ಶ್ರೀ ಸತೀಶ್ ಪಾಟೀಲ್ ಅವರು ಸಹ ಕಾಂಗ್ರೆಸ್ ಪಕ್ಷವನ್ನು ಸೇರ್ಪಡೆ ಆಗ್ತಿದ್ದಾರೆ. ಜೈ ಕಿಸಾನ್ ಮಾರುಕಟ್ಟೆಯ ಎ ಪಿ ಎಂ ಸಿ ಮಾರುಕಟ್ಟೆ.
ಹಾಂ, Jai Kisan A P M C ಅಧ್ಯಕ್ಷರು ಹಾಂ ಅವರು ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಾರೆ.
ಅದೇ ರೀತಿ ಪಪ್ಪು ಇನಾಮದಾರ್ ಹಾಗೂ ಎನ್ ಸಿ ಪಿಯ ಮುಖಂಡರಾದಂಥ ಜಿಲ್ಲಾ ಮುಖಂಡರಾದಂಥ ಶ್ರೀ ಸುರೇಂದ್ರ ತಳವಳ್ಕರ್ ಅವರು ಪಕ್ಷವನ್ನು ಸೇರ್ಪಡೆ.
ಹಾಂ, ಎನ್ ಸಿ ಪಿ ಸುರೇಂದ್ರ ತಳವಳ್ಕರ್ ಅವರು ಅವರು ಕೂಡ ಕಾಂಗ್ರೆಸ್ ಕೈಪಡೆ ಸೇರಿಕೊಂಡಿದ್ದಾರೆ. ಕೈಪಡೆ ಈಗ ಮತ್ತೆ ಬಲಿಷ್ಠ ಆಗಿದೆ.
ಅಪ್ಪ ಸಾಹೇಬ್ ನಾಯ್ಕ್ ಇವರು ಸಹ ಎನ್ ಸಿ ಪಿಯಿಂದ ಕಾಂಗ್ರೆಸ್ ಪಕ್ಷಕ್ಕೆ.
ಹಾಂ, ಅಪ್ಪ ಸಾಹೇಬ್ ನಾಯ್ಕ್ ಒಂದಿಟ ಬಾಜು.
ಈಗ ಎಲ್ಲ ಎಲ್ಲರ ಹೆಸರನ್ನು ಓದ್ತೀನಿ, ಯಾರ್ಯಾರು ಇವತ್ತು ಜಾಯ್ನ್ ಆಗ್ತಾ ಇದ್ದಾರೆ. ಶ್ರೀ ರೋಹನ್ ಜಡಿಮಠ್, ಕಿರಣ್ ಸಾಲ್ಗಾಂವ್ಕರ್, ಅಮಿತ್ ಕೋಲ್ಕತ್ತಾ, ವಿಶಾಲ್ ಚೌಗ್ಲೆ, ವೈಭವ್ ನಾವಿ, ವಿನಯ್ ಕಾಮನ್ಕರ್, ಜಿಯಾ, ತಾಹಿರ್ ಬೆಟಗೇರಿ, ವಾಸಿಂ ಮುಲ್ಲಾ, ನವಾಜ್ ಬೆಟಗೇರಿ, ಶೋಯಬ್ ಕುದ್ರಿ, ಶಂಕರ್, ಅಯಾಜ್ ರವಾಂಡೆ, ಆಸಿಫ್ ಶೇಖ್. ಎಲ್ಲರೂ ಕಾಂಗ್ರೆಸ್ ಪಕ್ಷವನ್ನ ಇವತ್ತು ಸೇರ್ಪಡೆ ಆಗ್ತಾ ಇದ್ದಾರೆ. ಅವ್ರನ್ನ ನಾವು ಕಾಂಗ್ರೆಸ್ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಪರವಾಗಿ ಅವರಿಗೆ ಹೃತ್ಪೂರ್ವಕ ಸ್ವಾಗತವನ್ನ ಈ ಸಂದರ್ಭದಲ್ಲಿ ಬಯಸ್ತೇನೆ.
ಇಲ್ಲ ಗೌಡ್ರ, ಶಿವನಗೌಡ್ರೆ, ಎಲ್ಲಿ ಜೆ ಡಿ ಎಸ್ ಯಾವ ಪಾರ್ಟಿಯಿಂದ ಬಂದ್ರಿ?
ಸತೀಶ್ ಪವಾರ್. ಇಲ್ಲ, ಹಾ, ಆಪರೇಷನ್ ಏನ್ ಮಾಡಿಲ್ಲ, ಅವರ ಕಾರ್ಯಕ್ರಮ ಮೆಚ್ಚಿಕೊಂಡು ಅವರ ಒಳ ಬರೋದು. ಬರ್ರಿ ಬರ್ರಿ ಅಣ್ಣ.
इधर इधर सर, एक इधर आओ सर सर एक मिनट, अपॉइंटमेंट लेटर दे रहे हैं सेवा सर। ये आपके एक मिनट,
ಹಾ.
हाँ इधर।